Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ದಯಾಮರಣ ಅಥವಾ ಎಥನೇಷಿಯಾ ಅಂತ ಕೂಡ ಕರಿತೀವಿ, ಅಥವಾ right to die with dignity ಅನ್ನುವಂತಹ ಒಂದು ರೈಟ್ಸ್ ಅಂತಲೂ ಕೂಡ ನಾವು ಕರಿತಾ ಬರ್ತೀವಿ. ವಿಷಯ ಅಥವಾ ಏನಕ್ಕೆ ಟಾಪಿಕ್ ನ್ಯೂಸ್ ಅಲ್ಲಿ ಇತ್ತು ನಾವು ನೋಡೋದಾದ್ರೆ, ಇತ್ತೀಚೆಗೆ Karnataka Health Department implements right to die with dignity order for the patient with terminal illness. ಅಥವಾ ಕನ್ನಡದಲ್ಲಿ ಹೇಳೋದಾದ್ರೆ, ಕರ್ನಾಟಕದ ರಾಜ್ಯ ಆರೋಗ್ಯ ಇಲಾಖೆಯು ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿಗಳು ಘನತೆಯಿಂದ ಸಾಯಲು ಅವಕಾಶ ನೀಡುವ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಜಾರಿಗೆ ತರಲು ಆದೇಶ ಹೊರಡಿಸಿದೆ. ಸೊ ಅದರಿಂದಾಗಿ ಈ ದಯಾಮರಣ ಅನ್ನುವಂಥದ್ದು ಅಥವಾ ಎಥನೇಷಿಯಾ ಅನ್ನುವಂಥದ್ದು ಇತ್ತೀಚೆಗೆ ಕರ್ನಾಟಕದಲ್ಲಿ. ಸೊ ಹಾಗಿದ್ರೆ ಏನಿದು ದಯಾಮರಣ ಅನ್ನುವಂಥದ್ದು ಅಂತ ನೋಡೋದಾದ್ರೆ, ಮೊದಲಿಗೆ ದಯಾಮರಣ ಅಂದ್ರೆ ಏನು ಅಂತ ಕಾನ್ಸೆಪ್ಟ್ ಗೊತ್ತಿರಬೇಕಾಗತ್ತೆ. ಅಂದ್ರೆ ದಯಾಮರಣ ಅಂತ ಅಂದ್ರೆ ಗುಣಪಡಿಸಲಾಗದ ಸ್ಥಿತಿ ಅಥವಾ ಅಸಹನೀಯವಾದಂತಹ ಯಾತನೆಯಿಂದ, ಅಂದ್ರೆ ಕಾಯಿಲೆಗಳಿಂದ ಉಂಟಾಗುವಂತಹ ಅಸಹನೀಯ ಯಾತನೆಯಿಂದ ಪರಿಹಾರ ಪಡೆಯಲು ಉದ್ದೇಶಪೂರ್ವಕವಾಗಿ ಜೀವನವನ್ನ ಕೊನೆಗೊಳಿಸುವಂತಹ ಅಭ್ಯಾಸವನ್ನ ದಯಾಮರಣ ಅಂತ ನಾವು ಯೂಶಲಿ ಕರಿತಾ ಬರ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಆಡು ಭಾಷೆನಲ್ಲಿ ಹೇಳೋದಾದ್ರೆ ದಯಾಮರಣ ಅಂತ ಅಂದ್ರೆ ಒಬ್ಬ ವ್ಯಕ್ತಿ ತುಂಬಾನೇ ಲೈಕ್ ಅಂದ್ರೆ ಸಸ್ಯಕ ಸ್ಥಿತಿ ಅಂತ ಕರಿತೀವಿ, ಅಂದ್ರೆ ಲೈಕ್ ಕೋಮಾ ಸ್ಟೇಟಸ್ಸು ಅಥವಾ ಅವನಿಗೆ ಅಸಹನೀಯವಾದಂತಹ ಕಾಯಿಲೆ ಇದ್ದು ಅದನ್ನ ಲೈಕ್ ರಿಕವರಿನೇ ಇಲ್ಲ, ಅದರಿಂದ ಕಾಯಿಲೆಯಿಂದ ಅವ್ರು ವಾಪಸ್ ರಿಕವರಿ ಆಗಕ್ಕೆ ಸಾಧ್ಯನೇ ಇಲ್ಲ, ಎಷ್ಟೊಂದು ವರ್ಷದಿಂದ ಈ ರೋಗವನ್ನ ಹೀಗೆ ಅವರು ಅನುಭವಿಸ್ತಾ ಇದ್ದಾರೆ. ಸೊ ಇನ್ನೂ ಎಷ್ಟು ವರ್ಷ ಅವರು ಅದನ್ನ ಅನುಭವಿಸ್ಬೇಕು? ಸೊ ನ್ಯಾಯಯುತವಾಗಿ ಘನತೆಯಿಂದ ಸಾಯೋದಿಕ್ಕೆ ಅವಾಗ ಅವಕಾಶವನ್ನ ಮಾಡಿಕೊಡುವಂಥದ್ದು. ಸೊ ಇದನ್ನ ನಾವು ಯೂಶಲಿ ದಯಾಮರಣ ಅಂತ ಕರಿತೀವಿ. ಅಂದ್ರೆ ಹಾಸ್ಪಿಟ್ಲ್ಗಳು ಏನಾಗುತ್ತೆ, ಯೂಶಲಿ ಅವ್ರಿಗೆ ಪೇಷಂಟ್ಗಳಿಗೆ 10-15 ವರ್ಷದಿಂದನೂ ಕೂಡ ಚಿಕಿತ್ಸೆಯನ್ನ ಮಾಡ್ತಾ, ಅಂದ್ರೆ ಅವ್ರಿಗೆ ವಿತೌಟ್ ಅವ್ರಿಗೆ ಲೈಕ್ ಗೊತ್ತಾಗುತ್ತೋ ಗೊತ್ತಾಗ್ದಲಿದ್ರು ಕೂಡ ಅವ್ರಿಗೆ ಲೈಕ್ ಚಿಕಿತ್ಸೆಯನ್ನ ನೀಡ್ತಾ ಇರ್ತೀವಿ. ಅಂತ ಸಮಯದಲ್ಲಿ ಅವರ ಚಿಕಿತ್ಸೆ ನೀಡುವುದನ್ನ ನಿಲ್ಲಿಸುವಂಥದ್ದನ್ನ ನಾವು ಯೂಶಲಿ ದಯಾಮರಣ ಅಂತಲೂ ಕೂಡ ಕರಿತಾ ಬರ್ತೀವಿ. ಅಂಡ್ ದಯಾಮರಣದಲ್ಲಿ ಅಥವಾ ಈ ಎಥನೇಷಿಯಾದಲ್ಲಿ ಯೂಶಲಿ ನಾಲ್ಕು ಥರದ ಒಂದು ಲೈಕ್ ವಿಧಗಳಿವೆ ಅಥವಾ ಟೈಪ್ಸ್ ಇದೆ. ಅದ್ರ ಮೊದಲಿಗೆ ಸಕ್ರಿಯ ದಯಾಮರಣ ಅಥವಾ ಎಥನೇಷಿಯಾ ಅಂತ ಕರಿತೀವಿ, ಅಂದ್ರೆ ಆಕ್ಟಿವ್ ವಾಲಂಟರಿ ಅಂತ ಕರಿತೀವಿ. ಇದರಲ್ಲಿ ಡೈರೆಕ್ಟ್ ಆಗಿ usually causing death to like patient ಏನು ಅವ್ರ ರಿಕ್ವೆಸ್ಟ್ ಇರುತ್ತೆ, ಅಂದ್ರೆ ಮಾರಕ ಇಂಜೆಕ್ಷನ್ಗಳನ್ನ ನೀಡುವಂತಹ ಮೂಲಕ ಅವ್ರಿಗೆ ಲೈಕ್ ಅವ್ರನ್ನ ಸಾಯೋದಿಕ್ಕೆ ಬಿಡುವಂಥದ್ದು ಅಥವಾ ಅವರಿಗೆ ಸಾವಿಗೆ ನೆರವಾಗುವಂಥದ್ದು. ಅಂದ್ರೆ ವೈದ್ಯರು ಆಗಿರ್ಬೋದು ಅಥವಾ ವೈದ್ಯಕೀಯ ರಂಗದಲ್ಲಿರುವಂತಹ ಏನ್ ಚಿಕಿತ್ಸಕರಿರ್ತಾರೆ, ರೋಗಿಯ ಮೇರೆಗೆ, ಅಂದ್ರೆ ರೋಗಿ ತನ್ನ ಕೈಲಿ ಈ ಯಾತನೆಯನ್ನು ತಡೆಯೋದಿಕ್ಕಾಗ್ತಾ ಇಲ್ಲ, ಸೊ ಅದರಿಂದಾಗಿ ನನಗೆ ಏನಾದರೂ ಔಷಧಿಗಳನ್ನ ಕೊಟ್ಟು ನನ್ನನ್ನು ಸಾಯೋ ರೀತಿನಲ್ಲಿ ಮಾಡಿ ಅಂತ ಇದು ಮಾಡಿದಾಗ ಅದನ್ನು ಸಕ್ರಿಯ ದಯಾಮರಣ ಅಂತ ಕರಿತೀವಿ. ಇನ್ನೊಂದು ನಿಷ್ಕ್ರಿಯ ಅನ್ನುವಂಥದ್ದು ಯೂಶಲಿ ಅವ್ರಿಗೆ ಲೈಕ್ ಅಂದ್ರೆ ಏನು ಜೀವ ಲೈಕ್ ಜೀವನದಲ್ಲಿ ಇರುವಂಥದ್ದು, ಅಂದ್ರೆ ಲೈಕ್ ಅವ್ರಿಗೆ ಬದುಕೋದಿಕ್ಕೆ ಬೇಕಾದಂತಹ ಏನು ಔಷಧಿಗಳನ್ನ ಕೊಡ್ತಾ ಇರ್ತೀವಿ ಅದನ್ನ ನಿಲ್ಲಿಸುವಂಥದ್ದು. ಇಲ್ಲಿ ಅದು ಕೂಡ ಆಕ್ಟಿವ್ ಆಗಿರಲ್ಲ, ಅಂದ್ರೆ ಇಲ್ಲಿ ಯಾರು ಲೈಕ್ ಏನಾದ್ರು ಇಂಜೆಕ್ಷನ್ಗಳನ್ನ ಅಥವಾ ಲೈಕ್ ವಿಷಕಾರಿ ಇಂಜೆಕ್ಷನ್ಗಳನ್ನ ಚುಚ್ಚಿ ಅವರನ್ನ ಸಾಯಿಸೋದಿಲ್ಲ. ಅದರ ಬದಲಿಗೆ ಅವ್ರಿಗೆ ಲೈಫ್ ಸೇವಿಂಗ್ ಮೆಡಿಸಿನ್ ಅಂತ ಏನ್ ಕರಿತೀವಿ, ಅಂದ್ರೆ ಜೀವನ ಉಳಿಸುವಂತಹ ಔಷಧಿ ಅಂತ ನಾವೇನ್ ಕರಿತೀವಿ, ಆ ಕೊಡ್ತಾ ಇರುವಂತಹ ಔಷಧಿಯನ್ನ ನಿಲ್ಲಿಸುವಂಥದ್ದು, ಅದ್ರ ಮೂಲಕ ಅವರು ಅದನ್ನ ಸಾಯ್ತಾ ಬರ್ತಾರೆ. ಅದನ್ನ ನಿಷ್ಕ್ರಿಯ ದಯಾಮರಣ ಅಂತಲೂ ಕೂಡ ಕರಿತೀವಿ. ಇನ್ನೊಂದು ಸಕ್ರಿಯ ಲೈಕ್ ಸ್ವಯಂ ಪ್ರೇರಿತ ದಯಾಮರಣ ಅಂತ ಕರಿತೀವಿ. ಇದು ರೋಗಿಯ ಒಪ್ಪಿಗೆಯನ್ನೇ ನಡೆಯುತ್ತೆ, ಅಂದ್ರೆ ಪಾಸಿಟಿವ್ ವಾಲಂಟಿಯರ್ ಅಂತ ಕರಿತೀವಿ.
ವಿತ್ ಹೋಲ್ಡಿಂಗ್ ಅಥವಾ withdrawing the treatment of the patient request, ಇದನ್ನು ಕೂಡ ನಾವು ಕರೆಯುವಂಥದ್ದು, ಅಥವಾ ಅನೈಚ್ಛಿಕ ದಯಾಮರಣ ಅಂತ ಕೂಡ ಕರಿತೀವಿ. ಇದನ್ನು ರೋಗಿಯ ಒಪ್ಪಿಗೆ ಇಲ್ದಲೇ, ಸೊ ವಿತೌಟ್ ಏನು ಕನ್ಸೆಂಟ್ ಇಲ್ದಲೇ ಪೇಷಂಟ್ಗೆ ನಾವು ಟ್ರೀಟ್ಮೆಂಟ್ನ ವಿಡ್ರಾ ಮಾಡುವಂಥದ್ದನ್ನು ಯೂಶಲಿ ಆ ರೀತಿಯಲ್ಲಿ ಕರಿತಾ ಬರ್ತೀವಿ. ಇದಿಷ್ಟು ದಯಾಮರಣದ ಟೈಪ್ಗಳು. ಇದರಲ್ಲಿ ನಿಮಗೆ ಆಕ್ಟಿವ್ ವಾಲಂಟಿಯರಿ ಆಗಿರ್ಬೋದು, ಆಕ್ಟಿವ್ ನಾನ್ ವಾಲಂಟಿಯರ್ ಆಗಿರ್ಬೋದು, ಪ್ಯಾಸಿವ್ ವಾಲಂಟರಿ ಅಥವಾ ಪ್ಯಾಸಿವ್ ನಾನ್ ವಾಲಂಟರಿ ಅಂತ ನಾವು ಕೂಡ ಕರಿತಾ ಬರ್ತೀವಿ ದಯಾಮರಣದ ವಿಧಗಳು. ಇನ್ನು ಈ ಭಾರತದಲ್ಲಿ ನಿಷ್ಕ್ರಿಯ ದಯಾಮರಣ ಅನ್ನೋ ಒಂದು ಕಾನ್ಸೆಪ್ಟನ್ನು ನೋಡೋದಾದ್ರೆ, ಯೂಶಲಿ ಜೀವ ಉಳಿಸುವಂತಹ ಚಿಕಿತ್ಸೆ ಏನಿರುತ್ತೆ ಅದನ್ನು ತಡೆಗಟ್ಟುವಂಥದ್ದು ಅಥವಾ ಅದನ್ನು ಹಿಂತೆಗೆದುಕೊಳ್ಳುವಂಥದ್ದನ್ನ ನೀವು ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಷ್ಕ್ರಿಯ ದಯಾಮರಣ ಅಂತ ಕರಿತೀವಿ. ಸೊ ಇದನ್ನ ಇಂಡಿಯಾದಲ್ಲಿ ಅಂದ್ರೆ ವೈದ್ಯಕೀಯ ಮತ್ತು ಕಾನೂನು ಕಾರ್ಯವಿಧಾನಗಳ ಅಡಿನಲ್ಲಿ 2018 ಮತ್ತು 2023ರ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪಿನ ಲೈಕ್ ಆಧಾರದ ಮೇಲೆ ನಿಷ್ಕ್ರಿಯ ದಯಾಮರಣ ಅನ್ನುವಂಥದ್ದು ಕಾನೂನುಬದ್ಧವಾಗಿರುತ್ತೆ, ಲೀಗಲ್ ಆಗಿರುತ್ತೆ. ಅದಕ್ಕೆ ಮುಂಚೆ ಇರಲಿಲ್ಲ ಯೂಶಲಿ, ಅಂದರೆ ದಯಾಮರಣ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಸೊ ಅವರು ಬದುಕಿರೋವರೆಗೂ ನಾವು ಅದನ್ನು ಅವ್ರ ಹಾಗೆ ನೋಡ್ಕೋಬೇಕಾಗಿತ್ತು. ಬಟ್ ಈಗ ಲೈಕ್ ಇದಕ್ಕೆ ನಿಮ್ಗೆ ಇನ್ನೊಂದು ಮುಂದೆ ಒಂದು ಲೈಕ್ ಕೇಸನ್ನು ಕೂಡ ಕೋಟ್ ಮಾಡ್ತೀವಿ. ಅರುಣಾ ಶಾನ್ಭೋಗ್ ಅಂತ ಒಂದು ಕೇಸ್ ಕೂಡ ಇದೆ, ಫೇಮಸ್ ಕೇಸು. ಸೊ ಅದ್ರದ್ದು ಏನಾಯಿತು ಅನ್ನೋದನ್ನ ಮುಂದಿನ ಸ್ಲೈಡ್ಗಳಲ್ಲಿ ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಅಂತ ನಾವೇನು ಕರಿತೀವಿ, ಅದು ಕೂಡ ಒಂದಷ್ಟು ಮಾರ್ಗದರ್ಶಿಗಳನ್ನ, ಅದು ಮಾರ್ಗಸೂಚಿಗಳನ್ನ, so usually like what are the like aspects ಅಲ್ಲಿ ನಾವು ಅದನ್ನು ದಯಾಮರಣವನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂತಹ ಒಂದಷ್ಟು ಮಾರ್ಗಸೂಚಿಗಳನ್ನು ಕೂಡ ಹೊರಡಿಸಿದೆ. ಒಟ್ಟಾರೆಯಾಗಿ ನಮಗೆ ಭಾರತದಲ್ಲಿ ನಿಷ್ಕ್ರಿಯ ದಯಾಮರಣ ಅನ್ನುವಂಥದ್ದು ಸೊ ಕಾನೂನುಬದ್ಧವಾಗಿದೆ, ಲೀಗಲ್ ಗೊತ್ತಿರಬೇಕಾಗತ್ತೆ. ಇನ್ನು ಘನತೆಯಿಂದ ಸಾಯುವ ಹಕ್ಕಾಗಿ ದಯಾಮರಣ ಯಾವಾಗಿಂದ ಶುರುವಾಯಿತು, ಏನು ಶುರುವಾಯಿತು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಅರುಣಾ ರಾಮಚಂದ್ರ ಶಾನ್ಭೋಗ್ ಅಂತ ಕರಿತೀವಿ, ಅಥವಾ Aruna Shanbaug versus Union of India 2011 case ಆಗಿರುತ್ತೆ. ಅಂದ್ರೆ ಇವರು ಯೂಶಲಿ ಕರ್ನಾಟಕದ ಅರುಣಾ ಶಾನ್ಭೋಗ್ ಅವರು, ಬಟ್ ಇವರು ಮುಂಬೈನಲ್ಲಿ ಒಂದು ಹಾಸ್ಪಿಟಲ್ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿದ್ದಂತಹ ಮೇಲ್ ನರ್ಸಿಂದ ಯೂಶಲಿ ಇಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೋಮಾಗೆ ಹೋಗಿರ್ತಾರೆ. ಸೊ 20ರಿಂದ 25 ವರ್ಷಗಳ ಕಾಲ ಕೋಮಾದಲ್ಲೇ ಇದ್ದು ಅವರಿಗೆ ಸೊ ಲೈಕ್ ದೈಹಿಕವಾಗಿ ಒಂದು ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಸೊ ಇವರ ಪರವಾಗಿ ಅಲ್ಲಿರುವಂತಹ ನರ್ಸ್ಗಳ ಒಂದು ಒಕ್ಕೂಟ ಯೂಶಲಿ ಕೋರ್ಟ್ಗೆ ಹೋಗಿ ಇವ್ರಿಗೆ ಸೊ ಇವರು ಲೈಕ್ ಪ್ಯಾಸಿವ್ ಎಥನೇಷಿಯಾವನ್ನ ಲೈಕ್ ಕೊಡೋ ರೀತಿನಲ್ಲಿ, ಅಂದ್ರೆ ಆ ಮೂಲಕ ಅವರು ಆ ನೋವಿನಿಂದ ಬಳಲ್ತಾ ಇರುವಂಥ 20-25 ವರ್ಷ ಆದರೂ ಕೂಡ ಅವರು ಲೈಕ್ ಮಾಮೂಲಿ ಒಂದು ಏನೋ ಲೈಕ್ ಪ್ರಜ್ಞಾಸ್ಥಿತಿಗೆ ಹಿಂದಿರುಗಿ ಬಂದಿರಲಿಲ್ಲ. ಸೊ ಅಂಥ ಸಮಯದಲ್ಲಿ ಇನ್ನೂ ಎಷ್ಟು ವರ್ಷ ಪಾಪ ಅವರು ಆ ಯಾತನೆಯಿಂದ ಬಳಲಬೇಕು, ಅದ್ರ ಬದಲು ಅವರು ಲೈಕ್ ಒಂದು ನೆಮ್ಮದಿಯಿಂದ ಸಾಯೋದು ತುಂಬ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಸೊ ಸುಪ್ರೀಂ ಕೋರ್ಟ್ ಕೇಸ್ಗಳು ಹೋಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಅದಕ್ಕೆ ಪರ್ಮಿಷನ್ ಕೊಡುತ್ತೆ. ಆ ಮೂಲಕ ಅವರಿಗೆ ಪ್ಯಾಸಿವ್ ಆಗಿ ದಯಾಮರಣವನ್ನು ಅಥವಾ ಸಕ್ರಿಯವಾಗಿ ಅಂತ ಒಂದು ದಯಾಮರಣವನ್ನು ಕೊಡಲಾಗುತ್ತೆ. ಸೊ ಇದು ನಮಗೆ ಅರುಣಾ ಶಾನ್ಭೋಗ್ ಕೇಸ್ ಅಂತ ಕರಿತೀವಿ. ಅಂದರೆ ಈ ಎಥನೇಷಿಯಾ ಅಥವಾ ದಯಾಮರಣದಲ್ಲಿ ಒಂದು ಮೈಲಿಗಲ್ಲು ಪ್ರಕರಣ ಅಥವಾ ತೀರ್ಪು ಅಂತ ನಾವು ಇದನ್ನ ಕರಿತಾ ಬರ್ತೀವಿ. ಮುಖ್ಯವಾಗಿ ಇನ್ನೊಂದು Common Cause versus Union of India 2018 ಕೂಡ ಸಸ್ಯಕ ಸ್ಥಿತಿಗೆ ಹೋಗಬಹುದಾದಂತಹ ಮಾರಕ ಅನಾರೋಗ್ಯ ಪೀಡಿತ ರೋಗಿಗಳ ಒಂದು ಜೀವಂತ ವಿಲ್, ಅಂದರೆ ಯೂಶಲಿ ಲಿವಿಂಗ್ will ಅದನ್ನು ಕೂಡ ಕರಿತೀವಿ. ಸೊ ಇದನ್ನು ಸುಪ್ರೀಂ ಕೋರ್ಟ್ ಅವರು ನಿಮಗೆ ಲೈಕ್ ಯೂಶಲಿ ಒಂದಷ್ಟು ಕಾರ್ಯವಿಧಾನಗಳನ್ನ ಕೊಟ್ಟು ಹೌದು ಇದನ್ನು ಈ ರೀತಿ ಮಾಡ್ಬೋದು ಅನ್ನುವಂಥದ್ದನ್ನು ಕೂಡ ಇದು ಮಾಡಿ ಒಂದಷ್ಟು ಮಾರ್ಗಸೂಚಿಗಳನ್ನು ಕೊಡ್ತಾರೆ. ಮುಖ್ಯವಾಗಿ ನಮಗೆ ದಯಾಮರಣ ಕೇಸ್ಗಳು ಬಂದಾಗ ಅಥವಾ ದಯಾಮರಣಕ್ಕೆ ಒಂದು ವಿಷಯಗಳು ಬಂದಾಗ ಅರುಣಾ ಶಾನ್ಭೋಗ್ ಕೇಸ್ ಆಗಿರ್ಬೋದು ಅಥವಾ Common Cause versus Union of India ಅನ್ನುವಂತಹ ಎರಡು ಕೇಸುಗಳನ್ನು ನಾವು ಗಮನಿಸಬೇಕಾಗತ್ತೆ. ಸೊ 2011ರಲ್ಲಿ ನಮಗೆ Aruna Shanbaug versus Union of India, ಇಲ್ಲಿ ನಮಗೆ ಲೈಫ್ ಸಸ್ಟೈನಿಂಗ್ ಟ್ರೀಟ್ಮೆಂಟ್ ಏನಿರುತ್ತೆ ಅದನ್ನು ಲೀಗಲಿ ವಿತ್ ಹೋಲ್ಡ್ ಮಾಡ್ಬೋದು ಅಥವಾ ವಿಡ್ರಾ ಮಾಡ್ಬೋದು ಅಂತ ನಮಗೆ ಯೂಶಲಿ ಕೊಡುವಂಥದ್ದು. Then 2018ರಲ್ಲಿ Common Cause versus like Union of India, right to die with dignity as a fundamental right under Article 21 ಅಂತ ರೆಕಗ್ನೈಸ್ ಮಾಡುತ್ತೆ. ಸೊ ನಿಮಗೆ ತುಂಬ ಮುಖ್ಯವಾಗಿ ಇವೆರಡು ಗೊತ್ತಿರಬೇಕಾಗತ್ತೆ. ಅರುಣಾ ಶಾನ್ಭೋಗಲ್ಲಿ ನಮ್ಗೆ ಯೂಶಲಿ ಲೈಕ್ ಜೀವ ಉಳಿಸುವಂತಹ ಏನು ಲೈಕ್ ಚಿಕಿತ್ಸೆಗಳಿರುತ್ತೆ ಅದನ್ನು ವಿತ್ಹೋಲ್ಡ್ ಮಾಡುವಂಥದ್ದು, ಲೈಕ್ ನಿಲ್ಲಿಸುವಂಥದ್ದು ಅಥವಾ ಅದನ್ನು ಹಿಂಪಡೆಯುವಂತಹ ಒಂದು ಮಾರ್ಗಸೂಚಿಯನ್ನು ಇದನ್ನು ಮಾಡ್ಬೋದು ಅಂತ ಹೇಳುತ್ತೆ. ಅದೇ ಲೈಕ್ ನೀವು ಒಂದು 7 ವರ್ಷಗಳಾದಮೇಲೆ 2018ರಲ್ಲಿ Common Cause versus Union of ಇಂಡಿಯಾದಲ್ಲಿ right to die with dignity ಅನ್ನುವಂಥದ್ದು ನಮಗೆ fundamental right under Article 21 ಅನ್ನುವಂಥದ್ದನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇನ್ನು 23ರಲ್ಲಿ Common Cause versus Union of ಇಂಡಿಯಾದಲ್ಲಿ ಒಂದಷ್ಟು ಪ್ರೋಸೆಸ್ ಏನಿರುತ್ತೆ ಅದನ್ನ simplified process for the making living wills and withholding withdrawing the life sustainable treatment by removing bureaucratic hurdles ಏನಿರುತ್ತೆ ಒಂದಷ್ಟು ತಿರುಗಿ ಒಂದಷ್ಟು ಮಾರ್ಗಸೂಚಿಗಳನ್ನು ಹೊರಡಿಸುತ್ತೆ. ಸೊ ಇದಿಷ್ಟು ನಮಗೆ ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂತಹ ಕೇಸ್ಗಳಾಗಿರುತ್ತೆ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಮ್ಗೆ ಮುಖ್ಯವಾಗಿ ಬರುವಂಥ ಪ್ರಶ್ನೆ ಒಂದು ನೈತಿಕತೆ. ಅಂದರೆ ಯೂಶಲಿ ಕೆಲವು ಸರಿ ಕೋಮಾದಲ್ಲಿ ಇದ್ದಾಗ ಅವರ ಒಪ್ಪಿಗೆ ಇಲ್ದಲೇ ನಾವು ಅವರಿಗೆ ಸಾಯೋದಕ್ಕೆ ಬಿಟ್ಟು ಬಿಡೋದು, ಸಾಯೋದಕ್ಕೆ ಲೈಕ್ ಹೆಲ್ಪ್ ಲೈಕ್ ಒಂದು ಸಾಯುವ ರೀತಿಯಲ್ಲಿ ಮಾಡುವಂಥದ್ದು ಎಷ್ಟು ಸರಿ, ನೈತಿಕವಾಗಿ ಎಥಿಕಲ್ ಕನ್ಸರ್ನ್ ಇಂದ ಅದು ಸರಿನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಹುಟ್ಟು ಬರುತ್ತೆ. ಇನ್ನು ಕೆಲವರು ಹೇಳುವಂಥದ್ದು ಅಂದರೆ ಅವರು ಇಷ್ಟೊಂದು ವರ್ಷ ಒಂದು ಲೈಕ್ ಅಸಹನೀಯ ಅಥವಾ ಲೈಕ್ ತಡೆಯೋದಕ್ಕೆ ಅಥವಾ ಅನುಭವಿಸೋಕೆ ಆಗದಲ್ಲಿರುವಂತಹ ಯಾತನೆಯಿಂದ ಬಳಲ್ತಿದ್ದಾರೆ, ಇನ್ನೂ ಎಷ್ಟು ವರ್ಷ ಬಳಲುವಂಥದ್ದು, ಅವರು ನೆಮ್ಮದಿಯಾಗಿ ಸಾಯೋದಕ್ಕೆ ಅವಕಾಶ ಮಾಡಿಕೊಡಿ ಇನ್ನೂ ಅನ್ನುವಂಥವ್ರು ಒಂದು ಕಡೆ ವಾದ. ಆದರೆ ಜೀವ ಅನ್ನುವಂಥದ್ದು ಒಂದು ಪರಮಾತ್ಮ ಹುಟ್ಟಿಸಿದಂತಹ ಅಥವಾ ಪರಮಾತ್ಮ ಕೊಟ್ಟಂತಹ ಒಂದು ಭಿಕ್ಷೆ ಆಗಿರುತ್ತೆ. ಸೊ ಆ ಜೀವವನ್ನ ಪರಮಾತ್ಮ ಹೇಗೆ ಕೊಡ್ತಾನೋ ಆ ಜೀವವನ್ನು ಕೂಡ ಪರಮಾತ್ಮನೇ ಮಾತ್ರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಹುಲು ಮಾನವರಾದಂತಹ ಅಥವಾ ಯಕಶ್ಚಿತ್ ಮಾನವರಾದಂತಹ ನಮಗೆ ಆ ಜೀವವನ್ನ ತೆಗೆಯುವಂತಹ ಹಕ್ಕು ಯಾರು ಕೊಟ್ಟಿದ್ದಾರೆ? ಸೊ ಸಾಧ್ಯವ ಆಗಿದ್ರೆ ಅದನ್ನ, ಸೊ ಅಂದ್ರೆ ಇದು ಎಥಿಕಲಿ ಎಷ್ಟು ಒಳ್ಳೇದು, ಅಂದ್ರೆ ಲೈಕ್ ನೈತಿಕವಾಗಿ ಸರಿನಾ ತಪ್ಪು ಅನ್ನುವಂತಹ ಒಂದಷ್ಟು ಜಿಜ್ಞಾಸೆಗಳು ಕೂಡ ಬಂದಿದೆ. ಸೊ ಎಥಿಕಲ್ ನಿಮಗೆ ಎಥಿಕ್ಸ್ ಪೇಪರ್ ಅಲ್ಲ, ಯೂಶಲಿ KPSC ಆಗಿರ್ಬೋದು, UPSC ಆಗಿರ್ಬೋದು, ಪೇಪರ್ GS paper 4 ಬಂದಾಗ ನಿಮಗೆ ಎಥಿಕ್ಸ್ ಪೇಪರ್ ಇರುತ್ತೆ. ನಿಮ್ಗೆ ಅಲ್ಲಿ ಬಂದಾಗ ಈ ಥರದ ಒಂದಷ್ಟು ಕೇಸ್ ಸ್ಟಡಿಗಳು ಅಥವಾ ಕ್ವಶನ್ಗಳು ಕೂಡ ರೈಸ್ ಆಗ್ಬೋದು. ಎಥಿನೇಷಿಯಾ ಅಥವಾ ಏನು ಈ ದಯಾಮರಣ ಅನ್ನುವಂಥ ಕಾನ್ಸೆಪ್ಟ್ ಇದೆ, ಎಷ್ಟು ಮಟ್ಟ ಇದು ನೈತಿಕವಾಗಿ ಸರಿ ಅಂತ ಬಂದಾಗ ನೀವು ಆನ್ಸರನ್ನು ತುಂಬ ಲೈಕ್ ಸರ್ವಾಂಗೀಣವಾಗಿ ಬಹು ಆಯಾಮದ ಮೂಲಕ ನೀವು ಆನ್ಸರ್ನ ಡಿಸ್ಕಸ್ ಮಾಡ್ತಾ ಬರ್ಬೇಕು. ಯಾಕಂದ್ರೆ ಇದನ್ನ ಏಕಾಏಕಿ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಸರಿ ಅಂತಲೂ ಹೇಳೋಕ್ಕಾಗಲ್ಲ. ಪೇಷಂಟ್ಗಳ ಒಂದು ಲೈಕ್ ಅವರ ಒಂದು ಲೈಕ್ ಸ್ಥಿತಿಗತಿಗಳ ಆಧಾರದ ಮೇಲೆ ದಯಾಮರಣ ಸರಿಯಾ ತಪ್ಪಾ ಅನ್ನುವಂಥದ್ದು. ಅಂದ್ರೆ ಯೂಶಲಿ ನಿಮ್ಗೆ ಅವಾಗಲೇ ಹೇಳ್ದಂಗೆ ಸೊ ಮಾಹಿತಿಯುಕ್ತ ಸಮ್ಮತಿ ಇದೆಯಾ ಇಲ್ವಾ, ಸೊ ಅಥವಾ ಜೀವನದ ಒಂದು ಗುಣಮಟ್ಟ ಆಗಿರ್ಬೋದು ಅಥವಾ ಜೀವನದ ಒಂದು ಪವಿತ್ರತೆ ಆಗಿರ್ಬೋದು, ಕಾನೂನು ಮತ್ತು ಸಾಮಾಜಿಕವಾಗಿ ಏನೇನು ಪರಿಣಾಮ ಬೀರುತ್ತೆ, ಈ ಎಲ್ಲ ಅಂಶಗಳು ನಮಗೆ ಈ ಒಂದು ದಯಾಮರಣದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತ. ಇದಿಷ್ಟು ದಯಾಮರಣಕ್ಕೆ ಅಥವಾ ನಿಮಗೆ ಎಥನೇಷಿಯಾಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.